लाखों शहादत देकर हमने ये आजादी पाई है, तब जाकर देश में घर घर पावन बेला आई है, पावन बेला आई है।
ಎಲ್ಲರಿಗೂ ನಮಸ್ಕಾರ. ಈ ಬೆಳಗ್ಗೆ ತಮ್ಮ ಜೊತೆ ಮಾತನಾಡೋದಕ್ಕೆ ಕುಳಿತಿದ್ದೀನಿ. ನನ್ನ ಕಣ್ಣಿನ ಸಮಸ್ಯೆ ಹಾಗೇ ಇದೆ, ಸ್ವಲ್ಪ ಮಟ್ಟಿಗೆ ಗುಣ ಆಗಿದೆ. ನಾ ಡಾಕ್ಟರ್ ಕೇಳಿದೆ, ಒಂದು ವಾರ ಬೇಕು ಅಂದರು. ಆದರೂ ಮಾತನಾಡಲೇಬೇಕಲ್ಲ. ಬೇಸಿಕಲಿ ನನಗೆ ಮಾತನಾಡುವುದು ಇಷ್ಟ. ಯಾಕೆಂದರೆ ನಾನು ನನ್ನ ಪತ್ರಿಕೋದ್ಯಮವನ್ನು ಪ್ರಾರಂಭ ಮಾಡಿದ್ದು ಬೆಂಗಳೂರು ಆಕಾಶವಾಣಿಯಲ್ಲಿ. ಪ್ರದೇಶ ಸಮಾಚಾರ ಓದ್ತಾ ಇದ್ದೆ ಅವಾಗ. ಆ ಆ ಕಾರಣಕ್ಕಾಗಿ ನನಗೆ ನನ್ನ ಧ್ವನಿಯ ಮೂಲಕ ತಮ್ಮನ್ನು ಸಂಪರ್ಕಿಸೋದು ಭಾಳ ಇಷ್ಟ. ನಾನು ಸುಮ್ಮನಿರಲಾರೆ, ನನ್ನನ್ನು ಯಾರು ಸುಮ್ಮನಿರಿಸುವುದಕ್ಕೂ ಸಾಧ್ಯ ಇಲ್ಲ. ಮುಖ ತೋರ್ಸೋಕ್ಕೆ ಸಾಧ್ಯ ಆದರೂ ಆಗದಿದ್ದರೂ ಮಾತನಾಡೋದಕ್ಕೇನೋ ಅಲ್ವಾ. ಎನಿವೆ, ನಾನು ಇವತ್ತೊಂದು ಮಹತ್ವದ ವಿಚಾರ ಸಂಬಂಧಪಟ್ಟ ಹಾಗೆ ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಅದು ಕಾಂಗ್ರೆಸ್ಗೆ ಸಂಬಂಧಪಟ್ಟಿದ್ದು. ಕಾಂಗ್ರೆಸ್ನಲ್ಲಿ ಎರಡು ಪ್ರಮುಖ ಬೆಳವಣಿಗೆಗಳು ಆಗಿವೆ ಅಂತ. ಒಂದು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಚುನಾವಣೆ ದೃಷ್ಟಿ ನಡೀತಾ ಇದೆ. ಅದರ ಜೊತೆಗೆ ಈ ಬಾರಿ ನೆಹರು ಕುಟುಂಬದವರು ಯಾರೂ ಅಧ್ಯಕ್ಷರಾಗಬಾರದು ಅನ್ನುವ ತೀರ್ಮಾನವನ್ನು ರಾಹುಲ್ ಗಾಂಧಿಯವರು ತೆಗೆದುಕೊಂಡಿದ್ದಾರೆ ಅಂತ ನಾನು ಇದನ್ನ ಸ್ವಾಗತಿಸ್ತೀನಿ, ರಾಹುಲ್ ಗಾಂಧಿಯವರ ಈ ನಿಲುಮೆಯನ್ನ. ಹಾಗೆಯೇ ಇನ್ನೊಂದು ರಾಹುಲ್ ಗಾಂಧಿ ಅವರಿಗೆ ಸಂಬಂಧಪಟ್ಟದ್ದು, ಅದು ಭಾರತ ಚೋಡೋ ಅಲ್ಲ ಜೋಡೋ ಯಾತ್ರೆ. ಅದು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಅದರ ಜೊತೆಗೆ ರಾಹುಲ್ ಗಾಂಧಿಯವರು ಸಾಮಾನ್ಯ ಜನರ ಜೊತೆ ಬೆರೆಯುವ ರೀತಿ ಇದೆಯಲ್ಲ, ಅದು ಒಬ್ಬ ಬೆಳೆಯುವ ನಾಯಕನ ಲಕ್ಷಣ ಅನ್ನೋದು ನನ್ನ ನಂಬಿಕೆ. ಯಾವುದೇ ರಾಜಕಾರಣಿ ಇರಲಿ ನೋಡಿ, ಅವರಿಗೆ ಸಾಮಾನ್ಯ ಜನರ ಜೊತೆ ಒಂದು ಸಂಪರ್ಕ ಇರಬೇಕು. ಅದ್ರ ಜೊತೆಗೆ ನಾನು ಬಹಳ ಸಂದರ್ಭದಲ್ಲಿ ಹೇಳುವಾಗ ಇಂಥ ಯಾತ್ರೆಗಳು ಎರಡು ರೀತಿಯಲ್ಲಿ ಕೆಲಸ ಮಾಡ್ತವೆ. ಒಂದು, ಯಾವ ನಾಯಕ ಇಂತಹ ಯಾತ್ರೆಯನ್ನು ಮಾಡ್ತಾನೋ, ಪಾದಯಾತ್ರೆಯನ್ನು ಮಾಡ್ತಾನೋ ಅವನು ಇಂಡಿಯಾ ಅನ್ನುವ ಈ ದೇಶವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇನ್ನೊಂದು, ದೇಶದ ಜನರಿಗೆ ತಮ್ಮ ನಾಯಕರು ಇವರು ಹೌದೋ ಅಲ್ಲೋ ಒಂದು ಡಿಸಿಷನ್ ಬರೋದಕ್ಕೆ ಕಾರಣ ಆಗುತ್ತೆ, ಸಾಧ್ಯ ಆಗುತ್ತೆ. ಈ ಎರಡು ಕ್ರಿಯೆಗಳು ಏಕಕಾಲದಲ್ಲಿ ನಡೀತಾ ಇದೆ. ಅದರಿಂದ ಮಹಾತ್ಮ ಗಾಂಧಿಯವರು ಇಂತಹ ಯಾತ್ರೆಗಳಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಅದಾದ ಮೇಲೆ ನೆಹರು ಕೂಡ ಈ ದೇಶವನ್ನ ಅರ್ಥ ಮಾಡಿಕೊಂಡ ಬಗೆ ಇದೆಯಲ್ಲ, ಅದು ಹೋರಾಟ ಯಾತ್ರೆಯಿಂದನೇ ಬಂದದ್ದು. ಅದಾದ ಮೇಲೆ ಮಾಜಿ ಪ್ರಧಾನಿಗಳಾದ ಚಂದ್ರಶೇಖರ್ ಅವರು ಭಾರತ ಯಾತ್ರಾ ಮಾಡಿದ್ರು. ಸೊ ಅದಾದಮೇಲೆ ಯಾತ್ರೆಗಳು ನಿಂತುಬಿಟ್ಟು ಬೇರೆ ಬೇರೆ ಏನೇನೋ ಶುರುವಾಗಿತ್ತು. ಈಗ ರಾಹುಲ್ ಗಾಂಧಿಯವರು ತೆಗೆದುಕೊಂಡ ಈ ತೀರ್ಮಾನ ಮತ್ತು ಪ್ರಾರಂಭಿಸಿದ ಈ ಐಕ್ಯತಾ ಯಾತ್ರೆ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಆದರೆ ಕೆಲವು ಫೋಟೋಗಳನ್ನು, ವಿಡಿಯೋಗಳನ್ನು ನಾನು ನೋಡ್ತಾ ಇದ್ದೇನೆ, ಸಂತೋಷ ಆಗುತ್ತೆ. ಅವರು ಸಾಮಾನ್ಯ ಜನರ ಜೊತೆ ಬೆರೆಯುತ್ತಿರುವ ರೀತಿ, ಒಂದು ಮಗುವನ್ನು ಎತ್ತಿಕೊಳ್ಳುವಂಥದ್ದು, ಇನ್ನಾರೋ ಹೆಗಲ ಮೇಲೆ ಒಂದು ಸಣ್ಣ ಪ್ಯಾಕ್ ಮಾಡ್ತಾ ಹೋಗೋದು. ಸೊ ಇದೇನಾಗುತ್ತೆ, ಅವ್ರಿಗೊಂದು ಕಾನ್ಫಿಡೆನ್ಸ್ ಕೊಡ್ತಾ ಹೋಗುತ್ತೆ. ನಾಯಕ ನಮ್ಮವನು, ನಮ್ಮ ಜೊತೆ ನಾಯಕ ಇದ್ದಾನೆ ಅನ್ನೋದು ಇದೆಯಲ್ಲ, ಅದು ಬಹಳ ಬಹಳ ಮುಖ್ಯವಾದ. ಇದೊಂದು ಕಮ್ಯುನಿಕೇಶನ್ ಅಂತ, ವೇ ಆಫ್ ಕಮ್ಯುನಿಕೇಶನ್ ಅಂತ. ಆ ಕೆಲಸವನ್ನು ರಾಹುಲ್ ಗಾಂಧಿ ಯಾವತ್ತೂ ಪ್ರಾರಂಭ ಮಾಡಬೇಕಾಗಿತ್ತು ಅಂತ ನಾನು ಹೇಳ್ತಾ ಬಂದಿದ್ದೀನಿ. ನೀವು ನನ್ನ ಹಳೆಯ ವಿಡಿಯೋಗಳನ್ನು ತೆಗೆದು ನೋಡಬಹುದು. ಈ ದೇಶವನ್ನು ಸುತ್ತುವ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಬೇಕು ಅಂತ ಹೇಳ್ತಿದ್ದೆ ನಾನು. ನಾನು ಹೇಳಿದ್ದಕ್ಕೆ ಮಾಡಿದ್ದಾರೆ ಅಂತ ಅಲ್ಲ, ಬಟ್ ನನ್ನ ಈ ಆಲೋಚನೆಗಳು ಏನಿತ್ತು ಆ ಆಲೋಚನೆ ಈಗ ಅನುಷ್ಠಾನಕ್ಕೆ ಬರ್ತಾ ಇದೆ ಮತ್ತು ಕಾಂಗ್ರೆಸ್ಸಿಗೆ ಒಂದು ಪುನರುಜ್ಜೀವನವನ್ನು ಕೊಡಬೇಕಾಗಿದೆ. ಯಾಕಂದರೆ ಸುಳ್ಳುಗಳ ಸಾಮ್ರಾಜ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ವಾಟ್ಸಪ್ ಯೂನಿವರ್ಸಿಟಿಗಳು ಎಲ್ಲ ಆಳ್ತಾ ಇದೆ. ಆದರೆ ಒಬ್ಬ ಮನುಷ್ಯ ರಾಹುಲ್ ಗಾಂಧಿ ಅವ್ರನ್ನ ನೋಡಿದ್ರೆ, ರಾಹುಲ್ ಗಾಂಧಿ ಒಬ್ಬ ಸಾಮಾನ್ಯ ನಾಗರಿಕನ ನೋಡಿದ್ರೆ ಅಲ್ಲಿರುವ ಕಮ್ಯುನಿಕೇಶನ್ ಇರುತ್ತಲ್ಲ, ಅದು ಇನ್ನೊಂದು ರೀತಿ ಬೆಳೀತಾ ಹೋಗುತ್ತೆ. ಅದು ಭಾಷೆಯನ್ನು ಮೀರಿದ್ದು. ಕನ್ಯಾಕುಮಾರಿಯಿಂದ ರಾಹುಲ್ ಗಾಂಧಿ ಇದನ್ನು ಪ್ರಾರಂಭ ಮಾಡಿದ್ರು. ಕೇರಳದಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕದಲ್ಲಿ ಸಿದ್ಧತೆ ಕೂಡ ನಡೀತಾ ಇದೆ. ಆದರೆ ಅವರು ನಡೆಯುವುದಿದೆಯಲ್ಲ, ನಾನು ನಡೆಯುವುದನ್ನು ಕೂಡ ಒಂದು ರೀತಿಯಲ್ಲಿ ಧ್ಯಾನ ಅಂತ ನಂಬಿದವನು. ನಾವು ನಡಿಗೆಯೇ ಒಂದು ಧ್ಯಾನ ಅಂತ. ಅಂದರೆ ನೀವು ನಡೆಯುವ ಸಂದರ್ಭದಲ್ಲಿ ನಿಮಗೆ ಗೊತ್ತಿಲ್ಲದ ಹಾಗೆ ಈ ಸಮಾಜದ ಜೊತೆ ಒಂದು ಸಂಪರ್ಕವನ್ನು, ಅದರ ಜೊತೆಗೆ ಒಂದು ಸಂಬಂಧವನ್ನು ಬೆಳೆಸ್ತಾ ಹೋಗುವಂಥದ್ದು. ಆದ್ದರಿಂದ ನಡಿಗೆಬೇಕು, ಮನುಷ್ಯ ನಡೀಬೇಕು. ನೀವು ನಡೀತಾ ನಡೀತಾ ನೀವೇ ನಡೀತಾ ಹೋಗಿ, ಬೆಳಗ್ಗೆ ವಾಕ್ ಮಾಡಿ, ಎಷ್ಟೋ ಆಲೋಚನೆಗಳು ಬರ್ತಾ ಬರ್ತಾ ಒಂದು ಹಂತ ನಡೆದ ಮೇಲೆ ಆಲೋಚನೆ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗುತ್ತಲ್ಲ, ಅದು ಧ್ಯಾನ. ಇಂತಹ ಧ್ಯಾನಕ್ಕೆ ಹಲವು ರೀತಿಯ ಆಯಾಮಗಳಿವೆ. ಇದು ಸಮಾಜದ ಜೊತೆ ಸಂಬಂಧಪಟ್ಟದ್ದು. ಧ್ಯಾನ ಅಂದ್ರೆ ಎಲ್ಲ ಕುತ್ಕೊಬಿಟ್ಟು ಎಲ್ಲೋ ಆಕಾಶ ನೋಡೋದಲ್ಲ, that is wrong. ಈ ಸಮಾಜವನ್ನ ಅರ್ಥ ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆ ಇದು ಅಂತ. ಅಂಥ ಕೆಲಸ ಕೂಡ ಇಲ್ಲಿ ನಡೀತಾ ಇದೆ ಅನ್ನೋದು ಬಹಳ ಸಂತೋಷದಾಯಕವಾದದ್ದು. ಅದರ ಜೊತೆಗೆ ಇನ್ನೊಂದು ನಾನು ಕಾಂಗ್ರೆಸ್ ಬಗ್ಗೆ ಹೇಳುವಂಥದ್ದೇನು ಅಂತಂದ್ರೆ, ಕಾಂಗ್ರೆಸ್ ಪಕ್ಷದ ಈ ಒಂದು ಅಧ್ಯಕ್ಷ ಸ್ಥಾನದ ಸ್ಥಾನದ ಚುನಾವಣೆ, ಜನತಂತ್ರ ಅನ್ನುವುದು ರಾಜಕೀಯ ಪಕ್ಷದಲ್ಲಿ ಹೊರಟೋಗಿದೆ. ಕಾಂಗ್ರೆಸ್ನಲ್ಲಿ ಹೊರಟು ನೆಹರು ಕುಟುಂಬದವ್ರು ಯಾರು ಹೇಳ್ತಾರೋ ಅವ್ರು ನಾಯಕರಾಗುವಂಥ ಸ್ಥಿತಿ ಇತ್ತು. ಅದಕ್ಕೆ ಹೊರಗೆ ಬರಬೇಕಾದ್ದು ಅನಿವಾರ್ಯ. ಇನ್ನು ಬಿಜೆಪಿ ಸ್ಲೋಲಿ ಇದು ಒಂದು ರೀತಿಯ ಸರ್ವಾಧಿಕಾರದತ್ತ ಬಿಜೆಪಿ ಹೋಗ್ತಾ ಇದೆ. ಅಧ್ಯಕ್ಷರನ್ನು ನೇಮಕ ಮಾಡೋದು ಯಾರು ಏನು ಅನ್ನೋದು ನಿಮಗೆ ಗೊತ್ತಲ್ವಾ? ಸೊ ಇಲ್ಲಿ ಅಮಿತ್ ಶಾ ಮತ್ತು ಮೋದಿಯವರಿಗೆ, ಮೋದಿ ಶಾ ಅವರಿಗೆ ಯಾರು ಬೇಕೋ ಅವರನ್ನು ಅಧ್ಯಕ್ಷ ಮಾಡ್ತಾರೆ. ಅಮಿತ್ ಶಾ ಆದಮೇಲೆ ಈಗ ನಡ್ಡಾ ಬಂದಿದ್ದಾರೆ. ಅಲ್ಲೂ ಕೂಡ ಜನತಾಂತ್ರಿಕವಾದ ಮೌಲ್ಯಗಳು ಬಿ ಜೆ ಪಿಯಲ್ಲಿ ಕೂಡ ಹೊರಟೋಗ್ತಾ ಇವೆ. ಬಿ ಜೆ ಪಿಯಲ್ಲಿ ಅಧ್ಯಕ್ಷರ ಆಯ್ಕೆ ಅನ್ನೋದು ಇದೆಯಲ್ಲ, ಅದು ಆಗ್ತಾ ಇಲ್ಲ ಅನ್ನುವುದು ಅಲ್ಲಿ ನೇಮಕ ಆಗ್ತಾ ಇದೆ. ಇಂಥ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಈ ಚುನಾವಣೆಗೆ ಒಂದು ವೇದಿಕೆಯನ್ನು ಸೃಷ್ಟಿಸಿದೆ. ಇದರ ಪರಿಣಾಮ ಬೇರೆ. ಇವರು ನೆಹರು ಕುಟುಂಬವನ್ನು ಬಿಟ್ಬಿಟ್ಟು ನಿಯಂತ್ರಣ ಹೋಗ್ಬಿಟ್ಟು ಸ್ವತಂತ್ರ ಅಧ್ಯಕ್ಷರಾಗ ಆ ಕೆಲಸ ಮಾಡ್ತಾರೆ ಅಂತ ನನಗೆ ಅನುಮಾನ ಇದೆ. ಯಾಕಂದ್ರೆ ಸೀತಾರಾಮ್ ಕೇಸರಿ ಹಾಗೆ ಆಗಿ ಏನಾಯಿತು ಅಂತ ಗೊತ್ತು ನಮಗೆ. ನೆಹರು ಕುಟುಂಬ ತನ್ನ ನಿಯಂತ್ರಣವನ್ನು ಬಿಟ್ಬಿಡ್ತಾ, ಸೊ ಅವರು ಒಂಥರ ಬಾಸ್ ಆಗಿ ಮೇಲ್ ನಿಂತ್ಕೋತಾರ, ಇಂತಹ ಅನುಮಾನಗಳು ಸಹಜ. ಆದರೆ ಇದು ಸ್ವಾಗತಾರ್ಹವಾದ ಪ್ರಕ್ರಿಯೆ ಅನ್ನೋದು ನನ್ನ ಬಹಳ ಸ್ಪಷ್ಟವಾದ ನಂಬಿಕೆ ಅಂತ. ಸೊ ಅಂತಹ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದಕ್ಕಾಗಿ ನಾವು ಸೋನಿಯಾ ಗಾಂಧಿಯವರನ್ನ ನಾವು ಶ್ಲಾಘಿಸಲೇಬೇಕು, ರಾಹುಲ್ ಗಾಂಧಿ ಅವ್ರನ್ನ ಶ್ಲಾಘಿಸಲೇಬೇಕು. ಯಾಕಂದರೆ ನನಗನ್ನಿಸುವ ಹಾಗೆ ನೆಹರು ಕುಟುಂಬದ ಆಧಿಪತ್ಯ ಅನ್ನೋದು ಇದೆಯಲ್ಲ, ಆ ಆಧಿಪತ್ಯದ ಕಾಲ ಮುಗಿದು ಹೋಗ್ಬಿಟ್ಟಿದೆ ಅಂತ. ಕಾಲ ಚಲಿಸ್ತಾನೆ ಇರುತ್ತೆ, ಅದು ಬೀಸುವ ಗಾಳಿಯ ಹಾಗೆ, ಹರಿಯುವ ನದಿಯ ಹಾಗೆ, ರಾತ್ರಿಯಾಗ ಹಗಲು ಆಗುವಾಗ ಕಾಲ ಒಂದು ರೀತಿ ಮೂಮೆಂಟ್ ಇರುತ್ತೆ ಅಂತ. ಆ ಕಾಲಕ್ಕೆ ಸರಿಯಾಗಿ ಇವರು ವರ್ತನೆ ಮಾಡಿದರೆ, ಇನ್ನೊಂದು ಮಾಡಿದರೆ ಮಾತ್ರ ಅವರು ಪ್ರಸ್ತುತರಾಗಿ ಇರುವುದಕ್ಕೆ ಸಾಧ್ಯ. ಇಲ್ಲದಿದ್ದರೆ ಕಾಂಗ್ರೆಸ್ ಪಕ್ಷ ಅಪ್ರಸ್ತುತವಾಗುತ್ತೆ. ಸೊ ಒಂದು ಆಂದೋಲನದಿಂದ ಹುಟ್ಟಿದ ಕಾಂಗ್ರೆಸ್ ಇದೆಯಲ್ಲ, ಅದು ಈಗ ಬದಲಾಗಲೂ ಬೇಕು, ಬದಲಾಗಲೇಬೇಕು. ಒಂದು ಬದಲಾಗುತ್ತಾ ಈ ಕಾಲದ ಜೊತೆ ಮುಖಾಮುಖಿ ಆಗ್ತಾ ಹೋಗ್ಬೇಕು. ಯಾಕಂದ್ರೆ ಅದು ಐತಿಹಾಸಿಕ ಅನಿವಾರ್ಯತೆ ಅಂತ. ಆ ಐತಿಹಾಸಿಕ ಅನಿವಾರ್ಯತೆ ಇವತ್ತಿನ ದಿನ ಇದೆ. ಯಾಕೆಂದರೆ ಈ ದೇಶದ ನಮ್ಮ ಹಿರಿಯರು ಈ ದೇಶ ಹೇಗಿರ್ಬೇಕು ಅಂತ ಕನಸು ಕಂಡಿದ್ರಲ್ಲ, ಅದರ ವಿರುದ್ಧ ದಿಕ್ಕಿನಲ್ಲಿ ದೇಶ ಚಲಿಸ್ತಾ ಇದೆ. ಕೋಮುವಾದ ವಿಜೃಂಭಿಸ್ತಿದೆ, ಜಾತೀಯತೆ ವಿಜೃಂಭಿಸ್ತಿದೆ. ಸೊ ಯಾ ಎಲ್ಲ ಧಾರ್ಮಿಕ ಸಂಕೇತಗಳು ಕೂಡ ಇವತ್ತು ಒಂದು ಭಯೋತ್ಪಾದಕ ಸಂಕೇತಗಳಾಗಿ ಈ ದೇಶದಲ್ಲಿ ಕಾಣ್ತಾ ಇವೆ. ನನಗೆ ಕಾವಿಯ ಬಗ್ಗೆ, ಖಾದಿಯ ಬಗ್ಗೆ ಎಲ್ಲ ಅಪಾರವಾದ ಗೌರವವನ್ನು ಇಟ್ಟುಕೊಂಡವು ನಾನು. ಇವತ್ತು ನನಗೆ ಅದು ಭಯದ ಸಂಕೇತವಾಗಿ ಕಾಣುತ್ತೆ. ನಾವು ರಸ್ತೆಯಲ್ಲಿ ಹೋಗುವಾಗ ಯಾರೋ ಕೇಸರಿ ಶಾಲ ಹಾಕಿಕೊಂಡು ಬಂದರೆ ಇವರು ಇನ್ಯಾರೋ ನಮ್ಮ ಮೇಲೆ ದಾಳಿ ಮಾಡಿಸೋದಕ್ಕೆ ಹೊರಟ್ರ ಅಂತ ಅನ್ಸುತ್ತೆ. ಹಾಗೆಯೇ ಇಸ್ಲಾಂ ಧಾರ್ಮಿಕ ಸಂಕೇತಗಳು ಕೂಡ, ಯಾಕೆಂದರೆ ಧರ್ಮ ಕಲುಷಿತಗೊಂಡಾಗ, ಧರ್ಮ ಕುಸಿಯತೊಡಗಿದಾಗ ಆ ಧರ್ಮ ಪ್ರತಿನಿಧಿಸುವ ಈ ಧಾರ್ಮಿಕ ಸಂಕೇತಗಳು ಬೇರೆ ಅರ್ಥವನ್ನು ಪಡೆದುಕೊಳ್ಳಲು ಪ್ರಾರಂಭ ಮಾಡ್ತವೆ ಅಂತ.
ಸೊ ನೀವು ಬಿಳಿ ನೋಡಿದ್ರೂ ಕೂಡ ಅದು ಬಿಳಿ ಅಂತ ಅನಿಸೋದೇ ಇಲ್ಲ, ಆದರೆ ಹಿಂದೆ ಬೇರೆ ಯಾವುದೋ ಯಾವುದೋ ಬಣ್ಣಗಳು ಕಾಣಕ್ಕೆ ಪ್ರಾರಂಭ ಆಗ್ತವೆ. ಧಾರ್ಮಿಕ ಸಂಕೇತಗಳು ಇವತ್ತು ಈ ರೀತಿ ಭಯ ಹುಟ್ಟಿಸುವ ಒಂದು ಸಂಕೇತಗಳಾಗಿ ಪರಿವರ್ತನೆಗೊಂಡಿವೆ. ಇದು ಬಹುದೊಡ್ಡ ಚಾಲೆಂಜ್ ಅಂತ ನಾನು ನಂಬಿದ್ದೇನೆ. ಈ ಚಾಲೆಂಜನ್ನು ಕಾಂಗ್ರೆಸ್ ಎತ್ತುಕೊಳ್ಬೇಕು. ಕಾಂಗ್ರೆಸ್ಸಿಗೆ ಮಾತ್ರ ಇದು ಸಾಧ್ಯ. ಯಾಕಂದರೆ ಕಾಂಗ್ರೆಸ್ ಇತಿಹಾಸ ಆಗಿದೆ. ಕಾಂಗ್ರೆಸ್ ಒಂದು ಆಂದೋಲನ ಆಂದೋಲನದ ರೂಪದಲ್ಲಿ ಬಂದ ನಂತರ ಪಕ್ಷವಾದದ್ದು. ಆಗ ಕಾಂಗ್ರೆಸ್ ಆಂದೋಲನವಾದಾಗ ಜಾತಿ ಧರ್ಮಗಳೇ ಇರಲಿಲ್ಲ. ಬ್ರಿಟಿಷರನ್ನ ಒಗ್ಗೂಡಿಸುವುದಕ್ಕಾಗಿ, ಬ್ರಿಟಿಷರನ್ನ ಒದ್ದೋಡಿಸುವುದಕ್ಕಾಗಿ, ಸಾರಿ ಒಗ್ಗೂಡಿಸುವುದಲ್ಲ ಒದ್ದೋಡಿಸುವುದಕ್ಕಾಗಿ ಎಲ್ಲ ಜಾತಿ ಕೋಮಿನ ಜನ ಗಾಂಧಿಯ ಹಿಂದೆ ಹೆಜ್ಜೆ ಹಾಕ್ತಿದ್ರು ಅಂತ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಕೋಲ ಮತ್ತು ಸಿದ್ದಾಪುರಗಳನ್ನು ನಾವು ಕರ್ನಾಟಕದ ಬಾರ್ಡೋಲಿ ಅಂತ ಕರಿತಾ ಇದ್ರು. ಅಲ್ಲಿ ಆ ರೀತಿ ಅಲ್ಲಿ ಎಲ್ಲ ಸಮುದಾಯದ ಜನ ಅಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡಿದ್ರು ಅನ್ನೋದು ಬಹಳ ಮುಖ್ಯವಾದ್ದು. ಅಂತಹ ಎಲ್ಲರನ್ನೂ ಒಳಗೊಳ್ಳುವ ರಾಜಕಾರಣ ಇವತ್ತಿನ ದಿನ ಬೇಕಾಗಿದೆ. ಆ ಎಲ್ಲರನ್ನೂ ಒಳಗೊಳ್ಳುವ ರಾಜಕಾರಣದ ಏನಿದೆ ಅದರ ಪ್ರಾತಿನಿಧಿತ್ವವನ್ನ, ಅದರ ಸಾಂಕೇತಿಕವಾಗಿ ಅದರ ಒಂದು ಶಕ್ತಿ ಇದೆಯಲ್ಲ, ಅದನ್ನ ಕಾಂಗ್ರೆಸ್ ಮಾತ್ರ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಈಗಿರುವ ರೂಪದಲ್ಲಿ ಕಾಂಗ್ರೆಸ್ಗೆ ಸಾಧ್ಯ ಆಗಲ್ಲ. ಅದು ಅದು ಬದಲಾದ ರೂಪದಲ್ಲಿ ಆಗಬೇಕಾಗತ್ತೆ. ಆ ಬದಲಾವಣೆಯ ಮೊದಲ ಹೆಜ್ಜೆಯನ್ನ ರಾಹುಲ್ ಗಾಂಧಿ ಇಟ್ಟಿದ್ದಾರೆ ಅಂತ ನಾನು ನಂಬೋದು. ಆದ್ದರಿಂದ ರಾಹುಲ್ ಒಬ್ಬ ಪ್ರಬುದ್ಧ ನಾಯಕರಾಗಿ ಬೆಳೆಯುತ್ತಿರುವುದಿದೆಯಲ್ಲ, ಅದು ಬಹಳ ಸಂತೋಷವನ್ನ, ಖುಷಿಯನ್ನ ಕೊಡುವಂತಹ ವಿಚಾರ. ಯಾಕಂದ್ರೆ ರಾಹುಲ್ ಗಾಂಧಿ ಹೇಗಿದ್ರು ಅನ್ನೋದೇ ಗೊತ್ತಿರಲಿಲ್ಲ. ಈ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಹೀಗೆ ಹೇಳ್ದು ಪಪ್ಪು ಪಾಪು ಬುದ್ಧಿ ಇಲ್ಲ ಇನ್ನೊಂದಿಲ್ಲ, ಈ ರೀತಿ ಪ್ರಚಾರವನ್ನ ಈ ಬಿಜೆಪಿ ಸಾಮಾಜಿಕ ಜಾಲತಾಣಗಳ ವ್ಯವಸ್ಥೆ ಮಾಡ್ತಾ ಬಂದಿತ್ತು. ಬಹಳಷ್ಟು ಜನ ಹೌದು ರಾಹುಲ್ ಗಾಂಧಿ ಬುದ್ಧಿ ಇಲ್ಲ ಕಟ್ಟೆ, ತಲೆ ಇಲ್ಲ. ಆದ್ರೆ ಇವತ್ತು ಅವರು ಮಾತನಾಡುವ ರೀತಿಯನ್ನು ನೋಡಿ ಗಮನಿಸ್ತಾ ಹೋಗಿ, ಎಲ್ಲವನ್ನು ಬಿಟ್ಬಿಡಿ, ಆ ಪಕ್ಷ ಈ ಪಕ್ಷ ಅನ್ನೋದನ್ನು ಬಿಟ್ಬಿಟ್ಟು ಗಮನಿಸಿದ್ರೆ ರಾಹುಲ್ ಒಬ್ಬ ಪ್ರಬುದ್ಧ ರಾಜಕಾರಣಿ ಆಗ್ತಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗುತ್ತೆ, ನಮಗೆ ಗೊತ್ತಾಗುತ್ತೆ. ದೇಶದ ರಾಜಕಾರಣ ದೃಷ್ಟಿಯಿಂದ ಇದು ಬಹಳ ಮಹತ್ವದ ಬೆಳವಣಿಗೆ ಅಂತ ನಾನು ನಂಬಿದ್ದೇನೆ. ಒಂದು ಏನೇ ಆಗಲಿ, ನೆಹರು ಕುಟುಂಬದ ಹಿಡಿತದಿಂದ ಹೊರಬಂದು ಒಬ್ಬರು ಕಾಂಗ್ರೆಸ್ ಅಧ್ಯಕ್ಷರಾಗಲಿ, ಅದನ್ನು ನಾನು ಸ್ವಾಗತಿಸ್ತೀನಿ. ಅವರು ನೆಹರು ಕುಟುಂಬ ಹಿಡಿದುಕೊಂಡಿರುವ ಹಿಡಿತ ಇದೆಯಲ್ಲ, ಸ್ಲೋಲಿ ಕಡಿಮೆ ಆಗ್ತಾ ಹೋಗ್ ಸಡಲ್ ಆಗ್ತಾ ಹೋಗುತ್ತೆ ಒಂದು. ಎರಡನೇದಾಗಿ ರಾಹುಲ್ ಗಾಂಧಿ ಒಬ್ಬ ನಾಯಕರಾಗಿ ಅವರು ಈ ದೇಶವನ್ನು ಐಕ್ಯತೆಯನ್ನು ಕಾಪಾಡುವ ದೃಷ್ಟಿಯಿಂದ, ಐಕ್ಯತೆಯನ್ನು ಉಳಿಸುವ ದೃಷ್ಟಿಯಿಂದ ನಡೆಸುತ್ತಿರುವ ಈ ಪಾದಯಾತ್ರೆ ಅಗತ್ಯ ಇತ್ತು. ಯಾಕೆಂದರೆ ಈ ದೇಶ ಇದೆಯಲ್ಲ, ಈ ದೇಶದಲ್ಲಿ ನೋವಿದೆ, ದುಃಖ ಇದೆ, ಅದಕ್ಕೆ ಒಂದು ಮುಲಾಮು ಹಚ್ಚುವ ಜನ ಬೇಕು. ಕೋಮುವಾದದಿಂದ ಎಲ್ಲವೂ ಬೆಂದು ಬೆಂದು ಹೋಗ್ತಾ ಇದೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ನೋಡಿದಾಗ ಅವನು ಯಾವ ಜಾತಿ ಯಾವ ಕೋಮು ಅಂತ ಆಲೋಚನೆ ಮಾಡ್ತಾ ಅವನು ನಮಗೆ ಬೇಕಾದವನು ಬೇಡದವನು ಅನ್ನೋ ತೀರ್ಮಾನ ಕೈಗೊಳ್ಳುವ ಒಂದು ಕಾಲಘಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ.
ಪರಸ್ಪರ ನಂಬಿಕೆ ಹೊರಟೋಗಿದೆ ಹಿಂದೂ ಮುಸ್ಲಿಮರಲ್ಲಿ ಹಾಗೂ ಉಳಿದ ಕಮ್ಯುನಿಟಿಗಳಲ್ಲಿ. ಇಂತಹ ಒಂದು ಸನ್ನಿವೇಶದಲ್ಲಿ ಬಹಳ ಮುಖ್ಯವಾಗಿ ಅದಕ್ಕೆ ಒಂದು ಈ ರೋಗಕ್ಕೆ ಮುಲಾಮು ಹಚ್ಚುವ, ಔಷಧಿ ಕೊಡಿಸುವ ಕೆಲಸವನ್ನು ಕೊಡುವ ಕೆಲಸವನ್ನು ರಾಹುಲ್ ಗಾಂಧಿ ಪ್ರಾರಂಭ ಮಾಡಿದ್ದಾರೆ. ಇದು ಮುಂದುವರಿಯಲಿ, ಇದು ಯಶಸ್ವಿಯಾಗಲಿ. ಈ ದೇಶದಲ್ಲಿರುವ ಕೋಮು ಜ್ವರ ಏನಿದೆ ಅದರಿಂದ ಈ ದೇಶ ಹೊರಗಡೆ ಬರಲಿ ಅಂತ ಆಶಿಸ್ತಾ ಇವತ್ತಿನ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಕಣ್ಣು ಸರಿಯಾದಮೇಲೆ ಮುಖ ತೋರಿಸ್ಲಾ ಅಥವಾ ಹೀಗಲೇ ಮಾತಾಡಲು ಅಂತಲೂ ನನಗೆ ಅನಿಸ್ತಾ ಇದೆ. ಇದುವೇ ತಮಗೆಲ್ಲ ಇದುವರೆಗೆ ನನ್ನ ಮಾತನ್ನು ಕೇಳಿಸಿಕೊಂಡ, ನನ್ನ ವಿಶ್ಲೇಷಣೆಯನ್ನು ಕೇಳಿಸಿಕೊಂಡ ತಮಗೆಲ್ಲ ಕೃತಜ್ಞತೆಗಳು. ನಮಸ್ಕಾರ.